akashavani Hassan.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಮಲೆನಾಡಿನ ಹೆಮ್ಮೆಯ ಸಂಪ್ರದಾಯ ಹಾಗೂ ಸಂಸ್ಕೃತಿ ಈ ಕುರಿತು ಮಾತನಾಡುತ್ತಿದ್ದಾರೆ ಶ್ರೀಮತಿ ಪೂರ್ಣಿಮಾ ಕಾನಹಳ್ಳಿ.
ಪೂರ್ಣಿಮಾ ಕಾನಹಳ್ಳಿಯವರು ಮೂಲತಃ ಸಕಲೇಶಪುರ ತಾಲೂಕು ಕಾಮನಹಳ್ಳಿ ಗ್ರಾಮದವರು. ತಂದೆ ಶ್ರೀ CM ಸ್ವಾಮಿ, ತಾಯಿ ಶ್ರೀಮತಿ ನಾಗರತ್ನಮ್ಮ. ಶ್ರೀ UM Tirthamallesh ಅವರ ಕೈ ಹಿಡಿದ ನಂತರ ಬೇಲೂರು ತಾಲೂಕು ಕಾನಹಳ್ಳಿಯ ವಾಸಿಯಾದ ಇವರು ವಾಣಿಜ್ಯ ವಿಷಯದಲ್ಲಿ ಪದವಿಯನ್ನು ಮತ್ತು ಗ್ರಾಮೀಣ ಪತ್ರಿಕೋದ್ಯಮಕ್ಕೆ ಸಂಬಂಧಿಸಿದಂತೆ ಡಿಪ್ಲೊಮೊ ಪದವಿಯನ್ನು ಗಳಿಸಿಕೊಂಡಿದ್ದಾರೆ. ಹವ್ಯಾಸಿ ಬರಹಗಾರ್ತಿಯಾದ ಪೂರ್ಣಿಮಾ ಕಾನಹಳ್ಳಿಯವರು ಪ್ರಗತಿಪರ ಕೃಷಿಕರನ್ನು ಪರಿಚಯಿಸುವ ಅನೇಕ ಲೇಖನಗಳನ್ನು ಹಾಗೂ ಕೃಷಿ ಸಂಬಂಧಿ ನುಡಿಚಿತ್ರಗಳನ್ನು ನಾಡಿನ ವಿವಿಧ ಪತ್ರಿಕೆಗಳಿಗೆ ಬರೆದು ಪ್ರಕಟಿಸಿದ್ದಾರೆ. ಓದು, ಕೈತೋಟ, ಪ್ರಾಣಿ ಪಕ್ಷಿಗಳ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿರುವ ಇವರು ಅನೇಕ ಐತಿಹ್ಯವುಳ್ಳ 13 ದೇಶಗಳಿಗೆ ಭೇಟಿಯನ್ನು ನೀಡಿದ್ದಾರೆ. ವಿವಿಧ ಪತ್ರಿಕೆ ಹಾಗೂ ಮಾಧ್ಯಮಗಳ ಸಲಹಾ ಮಂಡಳಿಯಲ್ಲಿಯೂ ಸೇವೆ ಸಲ್ಲಿಸುತ್ತಿರುವ ಪೂರ್ಣಿಮಾ ಕಾನಹಳ್ಳಿಯವರು ಇದುವರೆಗೆ ಕಾಫಿ ಕರಿಷ್ಮಾ, ಕಾಫಿ ಕನ್ನಡಿ ಹಾಗೂ ಮತ್ತಿತರೆ ಸ್ಮರಣಾ ಸಂಚಿಕೆಗಳನ್ನು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಇವರ ಸಾಹಿತ್ಯ ಸೇವೆ ಪರಿಗಣಿಸಿ ವಿವಿಧ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇದೀಗ ಕರ್ನಾಟಕದ ಮಲೆನಾಡಿನ ಹೆಮ್ಮೆಯ ಸಂಪ್ರದಾಯ ಹಾಗೂ ಸಂಸ್ಕೃತಿ ಕುರಿತು ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ಪೂರ್ಣಿಮಾ ಕಾನಹಳ್ಳಿ.
ನಮಸ್ಕಾರ ಪ್ರಿಯ ಕೇಳುಗರೆ, ಕರ್ನಾಟಕದ ಮಲೆನಾಡು ಪ್ರದೇಶವು ಭಾರತದ ಅತ್ಯಂತ ಸೂಕ್ಷ್ಮ ಹಾಗೂ ಪರಿಸರ ವಿಜ್ಞಾನದ ಸಮೃದ್ಧ ಪ್ರದೇಶ. ಸಾಂಸ್ಕೃತಿಕವಾಗಿಯೂ ವಿಶೇಷ ಸ್ಥಾನಮಾನ ಹೊಂದಿದೆ. ಪಶ್ಚಿಮ ಘಟ್ಟಗಳ ಉದ್ದಕ್ಕೂ ವಿಸ್ತರಿಸಿರುವ ಹಸಿರು ಕಾರಿಡಾರ್ ಇದು. ಸಹಸ್ರಾರು ವರ್ಷಗಳಿಂದ ಪ್ರಕೃತಿ ಮತ್ತು ನಾಗರಿಕತೆ ಇಲ್ಲಿ ಬೆಸೆದುಕೊಂಡಿದೆ, ಒಂದಕ್ಕೊಂದು ಅನುಪಮವಾಗಿ ಹೊಂದಿಕೊಂಡಿದೆ. ಮಲೆನಾಡು ಅಥವಾ ಆಡುಭಾಷೆಯಲ್ಲಿ ಮಲ್ನಾಡ್, ಈ ಹೆಸರು ಕನ್ನಡ ಭಾಷೆಯಲ್ಲಿ ಬೇರೂರಿರುವ ಎರಡು ಪದಗಳ ಅಪೂರ್ವ ಸಂಯೋಜನೆಯಾಗಿದೆ. ಈ ಪದವನ್ನು ಎರಡು ವಿಧದಲ್ಲಿ ಅರ್ಥಪೂರ್ಣವಾಗಿ ವ್ಯಾಖ್ಯಾನಿಸಬಹುದು. ಪರ್ವತ, ಬೆಟ್ಟಗಳು, ಗಿರಿಶೃಂಗಗಳಿಂದ ಕೂಡಿದ ಪ್ರದೇಶ ಹಾಗೂ ಮಳೆಯ ನಾಡು. ಅಸಾಧಾರಣವಾದ ಮೇಘಮಾರುತಗಳಿಂದ ಆಶೀರ್ವದಿಸಲ್ಪಟ್ಟ ಪ್ರದೇಶ ಹೀಗೆಯೂ ಕರೆಯಬಹುದು. ಮಲೆನಾಡಿನಲ್ಲಿ ಅಲ್ಲಲ್ಲಿ ಚದುರಿದಂತಿರುವ ವಸತಿ ಪ್ರದೇಶಗಳಿವೆ. ವಿರಳ ಜನಸಂಖ್ಯೆಯ ಗ್ರಾಮಗಳೂ ಇವೆ. ಮಳೆಗಾಲದಲ್ಲಿ ವಿದ್ಯುಚ್ಛಕ್ತಿ ರಸ್ತೆಗಳನ್ನು ಕಳೆದುಕೊಂಡು ದ್ವೀಪದಂತಾಗುತ್ತವೆ. ಆಗಿನಿಂದ ಇತ್ತೀಚಿನ ದಿನಗಳಲ್ಲೂ ಮಲೆನಾಡು ಹಲವಾರು ಸವಾಲುಗಳನ್ನೆದುರಿಸುತ್ತಲೇ ಇದೆ. ಆದಾಗ್ಯೂ ಮಂಜಿನ ಪರ್ವತಗಳು, ಚಾರಣಕ್ಕೆ ಆಹ್ವಾನ ನೀಡುವ ಗಿರಿಗಳು, ಜಲಪಾತಗಳು, ಕಾಫಿ, ಏಲಕ್ಕಿ, ಕಾಳುಮೆಣಸು, ಕಿತ್ತಲೆಯ ಪರಿಮಳಯುಕ್ತ ಗಾಳಿ ಪ್ರವಾಸಿಗರಿಗೆ ಸದಾ ಆಕರ್ಷಣೀಯ ಗಮ್ಯತಾಣಗಳಾಗಿವೆ. ಮುಂಗಾರು ಮಳೆಯ ಕಾಲದಲ್ಲಿ ಪಶ್ಚಿಮ ನೈಋತ್ಯ ಮಾರುತಗಳನ್ನು ಇಲ್ಲಿನ ಘಟ್ಟ ಪ್ರದೇಶಗಳು ಮಳೆ ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುತ್ತವೆ. ಇದರ ಪರಿಣಾಮವಾಗಿ ಮಲೆನಾಡಿನಾದ್ಯಂತ ವಾರ್ಷಿಕ 1000ರಿಂದ 1500 ಮಿಲಿಮೀಟರ್ಗಳವರೆಗೆ ಮಳೆಯಾಗುತ್ತದೆ. ಇದು ಪ್ರಪಂಚದ ಅತಿ ವರ್ಷಧಾರೆಯಾಗುವ ಪ್ರದೇಶಗಳಲ್ಲಿ ಒಂದಾಗಿದೆ. ಸಹ್ಯಾದ್ರಿ ಪರ್ವತ ಶ್ರೇಣಿಯೆಂದೂ ಕರೆಯಲ್ಪಡುವ ಈ ಪ್ರದೇಶ ಯುನೆಸ್ಕೋ ಮಾನ್ಯತೆಯ ಪರಂಪರೆಯ ಪಟ್ಟಿಯಲ್ಲಿಯೂ ಸೇರಿದೆ. ಇನ್ನು ಮಲೆನಾಡಿನ ಜಿಲ್ಲೆಗಳ ಬಗ್ಗೆ ಹೇಳುವುದಾದರೆ ಶಿವಮೊಗ್ಗ, ಕೊಡಗು, ಉತ್ತರ ಕನ್ನಡ ಜಿಲ್ಲೆಗಳು ಪ್ರಮುಖ ಪ್ರದೇಶಗಳಾಗಿವೆ. ಶಿವಮೊಗ್ಗ ಜಿಲ್ಲೆಯನ್ನು ಮಲೆನಾಡಿನ ಹೆಬ್ಬಾಗಿಲು ಅಥವಾ ಪ್ರವೇಶದ್ವಾರವೆಂದು ಕರೆಯಲಾಗುತ್ತದೆ. ಚಿಕ್ಕಮಗಳೂರು ಕಾಫಿಯ ಮೂಲ ಸ್ಥಳ ಮತ್ತು ಉತ್ಕೃಷ್ಟ ದರ್ಜೆಯ ಕಾಫಿ ತೋಟಗಳಿಂದಾಗಿ ಕಾಫಿ ಸಿಟಿ ಎಂದು ಕರೆಯಲ್ಪಡುತ್ತದೆ ಹಾಗೂ ಕರ್ನಾಟಕದ ಎತ್ತರದ ಮುಳ್ಳಯ್ಯನಗಿರಿ ಪರ್ವತಕ್ಕೂ ಹೆಸರುವಾಸಿಯಾಗಿದೆ. ಕೊಡಗು ಜಿಲ್ಲೆಯನ್ನು ಕರ್ನಾಟಕದ ಸ್ಕಾಟ್ಲ್ಯಾಂಡ್ ಎಂದು ಕರೆಯಲಾಗುತ್ತದೆ. ಆಕರ್ಷಕ ಉಡುಗೆ ತೊಡುಗೆ, ಹುತ್ತರಿ, ಕೈಲ್ಪದುವಿನಂತಹ ವಿಶೇಷವಾದ ಹಬ್ಬದ ಆಚರಣೆಗಳು, ಕಾವೇರಿ ತೀರ್ಥೋದ್ಭವದಂತಹ ಅಚ್ಚರಿ ಸಡಗರದ ಸಮೃದ್ಧ ಇತಿಹಾಸದ ನಾಡು ಕೊಡಗು. ಅದರ ಜೊತೆಯಲ್ಲಿಯೇ ಕಿತ್ತಲೆ, ಸ್ವಾದಿಷ್ಟವಾದ ಜೇನುತುಪ್ಪ, ಪರಿಮಳಯುಕ್ತ ಗಾಢ ಕಂಪಿನ ಕಾಫಿಯ ತವರೂರು ಮತ್ತು ಸೈನಿಕರನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡಿರುವ ಹೆಮ್ಮೆಯ ಪ್ರದೇಶ. ಇನ್ನು ಉತ್ತರ ಕನ್ನಡ ಜಿಲ್ಲೆಯು ದಟ್ಟವಾದ ನಿತ್ಯ ಹರಿದ್ವರ್ಣವಾದ ಕಾಡುಗಳನ್ನು ಹೊಂದಿದೆ.
ದಾಂಡೇಲಿ ಮತ್ತು ಅಣಶಿಯ ರಾಷ್ಟ್ರೀಯ ಉದ್ಯಾನವನದಂತಹ ಪ್ರಮುಖ ವನ್ಯಜೀವಿ ಅಭಯಾರಣ್ಯಗಳನ್ನು ಹೊಂದಿದೆ. ಇನ್ನು ಹೆಚ್ಚುವರಿಯಾಗಿ ದಕ್ಷಿಣ ಕನ್ನಡ, ಉಡುಪಿ, ಬೆಳಗಾವಿ ಜಿಲ್ಲೆಗಳ ಕೆಲವು ಭಾಗಗಳು ಈ ಪ್ರದೇಶದ ವ್ಯಾಪ್ತಿಗೆ ಬರುತ್ತವೆ. ಪ್ರಸ್ತುತ ಮಲೆನಾಡು ಅಭಿವೃದ್ಧಿ ಮಂಡಳಿಯು 65 ಜಿಲ್ಲೆಗಳನ್ನು ಒಳಗೊಂಡ 13 ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಮಲೆನಾಡಿನ ಪ್ರಮುಖ ಬೆಳೆಗಳೆಂದರೆ ಭತ್ತ, ಕಾಫಿ, ಅಡಿಕೆ, ಕಾಳುಮೆಣಸು, ಕಿತ್ತಳೆ ಹಾಗೂ ಏಲಕ್ಕಿ. ಆದರೆ ಬದಲಾಗುತ್ತಿರುವ ಹವಾಮಾನದ ಏರುಪೇರಿನಿಂದ ಏಲಕ್ಕಿಯ ಪರಿಮಳ ಗಮನಾರ್ಹವಾಗಿ ಇಳಿಕೆಯಾಗುತ್ತಿದೆ. ಕರ್ನಾಟಕದ ಮಲೆನಾಡು ಪ್ರದೇಶದಲ್ಲಿ ಪಶ್ಚಿಮ ಘಟ್ಟಗಳಿಂದ ಹುಟ್ಟುವ ಎಲ್ಲಾ ನದಿಗಳು ಮಾನ್ಸೂನ್ ಋತುವಿನಲ್ಲಿ ಮೈದುಂಬಿ ಜಲಪಾತಗಳಾಗಿ ಬೋರ್ಗರೆಯುತ್ತವೆ. ಪ್ರಮುಖ ನದಿಗಳಾದ ಕಾವೇರಿ, ತುಂಗಭದ್ರಾ, ಶರಾವತಿ, ನೇತ್ರಾವತಿ, ಹೇಮಾವತಿ, ಯಗಚಿ, ವೇದಾವತಿ ಇನ್ನೂ ಹಲವು ನದಿಗಳು ಮಲೆನಾಡಿನ ಜೀವನಾಡಿಯಾಗಿವೆ. ನೀವು ಮಳೆಗಾಲದಲ್ಲಿ ಶಿರಾಡಿ ಅಥವಾ ಚಾರ್ಮಾಡಿ ಘಾಟ್ನಲ್ಲಿ ಒಮ್ಮೆ ಸಂಚರಿಸಿ ನೋಡಿ, ಅದೆಷ್ಟು ಆಕರ್ಷಕ. ಕಿರುನೀರ ಧಾರೆಗಳು, ವೈವಿಧ್ಯಮಯ ಸಸ್ಯವರ್ಗ ಕಣ್ತಣಿಸುತ್ತವೆ. ಅದ್ಭುತವಾದ ಹಲವು ಜಲಪಾತಗಳನ್ನೂ ಇಲ್ಲಿ ಕಾಣಬಹುದು. ವಿಶ್ವಪ್ರಸಿದ್ಧ ಜೋಗದಿಂದ ಹಿಡಿದು ಚಿಕ್ಕಮಗಳೂರಿನ ಹೆಬ್ಬೆ ಫಾಲ್ಸ್, ಕಲ್ಲತ್ತಗಿರಿ, ಕೊಡಗಿನ ಅಬ್ಬಿ ಫಾಲ್ಸ್, ತಡಿಯಾಂಡಮೋಳ್ ಶಿಖರದ ಬಳಿ ಇರುವ ಚಳವಾರ ಜಲಪಾತ ಹಾಗೂ ಬ್ರಹ್ಮಗಿರಿ ಶ್ರೇಣಿಯ ಇರ್ಪು ಫಾಲ್ಸ್ ಇನ್ನೂ ಹೇಳುತ್ತಾ ಹೋದರೆ ಶಿರಸಿಯ ಉಂಚಳ್ಳಿ, ಯಲ್ಲಾಪುರದ ಮಾಗೋಡು ಫಾಲ್ಸ್, ಸಕಲೇಶಪುರದ ಸಮೀಪವಿರುವ ಮೂಕನೆಮನೆ ಫಾಲ್ಸ್, ಇನ್ನೂ ಅನೇಕ ಜಲಧಾರೆಗಳು ಕಾಡಿನ ನಡುವಿನ ಅನರ್ಘ್ಯ ರತ್ನಗಳಂತೆನ್ನಿಸುತ್ತವೆ. ರತ್ನಗರ್ಭ ವಸುಂಧರೆ ಎಂಬ ಪದ ನಮ್ಮ ಮಲೆನಾಡಿಗೆ ಅನ್ವರ್ಥಕ ನಾಮವಾಗಿ ಹೊಳೆಯುತ್ತದೆ. ಒಂದು ನಿರ್ದಿಷ್ಟವಾದ ಸಮಾಜದಲ್ಲಿ ಬದುಕುವಾಗ ಅದರದ್ದೇ ಆದ ಸಂಪ್ರದಾಯಗಳು ಹಾಗೂ ಕಟ್ಟುಪಾಡುಗಳ ಚೌಕಟ್ಟಿನೊಳಗೆ ಬದುಕಬೇಕಾಗುತ್ತದೆ. ಹಾಗಾಗಿ ನಮ್ಮ ಮಲೆನಾಡಿನ ಆಚರಣೆಗಳಿಗೆ ಅದರದ್ದೇ ಆದ ಚಾರಿತ್ರಿಕ ವೈಜ್ಞಾನಿಕ ಹಿನ್ನೆಲೆಯಿಂದ ಉತ್ಕೃಷ್ಟ ಸಾಂಸ್ಕೃತಿಕ ಹಿನ್ನೆಲೆಯ ಕತೆಗಳಿವೆ ಹಾಗೂ ಭಯ, ಭಕ್ತಿ, ಶ್ರದ್ಧಾಪೂರ್ವಕವಾಗಿ ಆಚರಿಸಲಾಗುತ್ತದೆ. ಸುಗ್ಗಿ ಹಬ್ಬದಂತಹ ಮಲೆನಾಡಿನ ಮಹತ್ವಪೂರ್ಣ ಹಿನ್ನೆಲೆಯ ಆಚರಣೆ ಆಧ್ಯಾತ್ಮಿಕ ಮತ್ತು ಪ್ರಕೃತಿಗೆ ಕೃತಜ್ಞತೆಯ ಸಮರ್ಪಣೆಯನ್ನು ಪ್ರತಿನಿಧಿಸುತ್ತದೆ. ಇದು ಕೃಷಿ ಕ್ಯಾಲೆಂಡರ್ನಲ್ಲಿ ಒಂದು ಪ್ರಮುಖ ಪರಿವರ್ತನೆಯನ್ನು ಸೂಚಿಸುತ್ತದೆ. ಈ ಸಾಂಪ್ರದಾಯಿಕ ಸುಗ್ಗಿ ಹಬ್ಬವನ್ನು ಹಲವು ಭಾಗಗಳಲ್ಲಿ ಧಾರ್ಮಿಕ ಶ್ರದ್ಧೆ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಕೃಷಿ ಸಮುದಾಯದ ಕಲ್ಯಾಣ ಮತ್ತು ಯಶಸ್ವಿ ಕೃಷಿ ಚಟುವಟಿಕೆಗಳಿಗಾಗಿ ಗ್ರಾಮ ದೇವತೆಗಳು ಮತ್ತು ಪ್ರಕೃತಿ ದೇವತೆಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಸುಗ್ಗಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಸುಗ್ಗಿ ಹಬ್ಬವು ಬೆಳೆಯ ಕೊಯ್ಲು ಋತುವಿನ ಅಂತ್ಯ ಹಾಗೂ ಸೂರ್ಯನು ಮಕರ ಸಂಕ್ರಾಂತಿಯೆಂದು ಪರಿವರ್ತನೆಗೊಳ್ಳುವ ಉತ್ತರಾಯಣ ಪುಣ್ಯಕಾಲವನ್ನು ಸೂಚಿಸುತ್ತದೆ. ಇದು ಚಳಿಗಾಲದ ಅಂತ್ಯ ಮತ್ತು ಬೆಚ್ಚಗಿನ ದೀರ್ಘದಿನಗಳನ್ನು ಸೂಚಿಸುತ್ತದೆ.
ರೈತರಿಗೆ ಈ ಹಬ್ಬವು ಮುಂಬರುವ ಕೃಷಿ ಬದುಕಿಗೆ ಸಾಕಷ್ಟು ಮಳೆ, ಯಶಸ್ವಿ ಕೃಷಿ ಮತ್ತು ಹೇರಳವಾದ ಇಳುವರಿಗಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ, ಪೂಜೆ, ಹರಕೆಗಳನ್ನು ಸಮರ್ಪಿಸುವುದನ್ನು ಒಳಗೊಂಡಿರುತ್ತದೆ. ಹಿಂದೆಲ್ಲ 15 ದಿನಗಳ ಕಾಲವಿದ್ದ ಸುಗ್ಗಿ ಆಚರಣೆಯು ಈಗ 3 ದಿನಗಳಿಗೆ ಸೀಮಿತವಾಗಿದೆ. ಈ ದಿನಗಳಲ್ಲಿ ಹಸಿರು ಮರಗಳನ್ನು ಕತ್ತರಿಸುವಂತಿಲ್ಲ, ಒಣಗಿದ್ದನ್ನು ಮುರಿಯುವಂತಿಲ್ಲ, ಹತ್ತಾರು ನಿರ್ಬಂಧಗಳಿವೆ. ಸುಗ್ಗಿ ಸಾರು ಎಂಬ ಕಟ್ಟುನಿಟ್ಟಾದ ಆಚರಣೆಯನ್ನು ಆಚರಿಸಲಾಗುತ್ತದೆ. ಸುಗ್ಗಿ ಸಾರು ಎಂದರೆ ಸುಗ್ಗಿ ಹಬ್ಬವನ್ನು ಪ್ರಕಟಪಡಿಸುವುದು. ಈ ಸಮಯದಲ್ಲಿ ಊರಿನಿಂದ ಯಾರೂ ಹೊರಹೋಗುವಂತಿಲ್ಲ, ಹೋದರೂ ಉಳಿಯುವಂತಿಲ್ಲ ಮತ್ತು ಮಾಡಿದ ಅಡಿಗೆಗೆ ಒಗ್ಗರಣೆ ಹಾಕಬಾರದು. ರೊಟ್ಟಿ ದೋಸೆಗಳನ್ನು ಈ ಸಮಯದಲ್ಲಿ ಮಾಡುವುದಿಲ್ಲ. ಹೀಗೆ ಹಲವಾರು ಕಟ್ಟುಪಾಡುಗಳಿವೆ. ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳುಗಳಲ್ಲಿ ಸಾಮಾನ್ಯವಾಗಿ ಆಚರಿಸಲಾಗುವ ಈ ಹಬ್ಬವನ್ನು ಮಲೆನಾಡಿನ ಹಳ್ಳಿಗಳಲ್ಲಿ ನೂರಾರು ವರ್ಷಗಳಿಂದ ನಡೆಸಿಕೊಂಡು ಬರಲಾಗುತ್ತದೆ. ಗ್ರಾಮದ ಜನರ ಏಕತೆ, ಕೋಲಾಟ, ಸುಗ್ಗಿ ಕುಣಿತದಂತಹ ಸಾಂಪ್ರದಾಯಿಕ ಕಲಾ ಪ್ರಕಾರಗಳನ್ನು ವೀಕ್ಷಿಸಲು ಸುಗ್ಗಿಯಲ್ಲಿ ಅಪರೂಪದ ಅವಕಾಶವಿದೆ. ಕೆಲವು ಹಳ್ಳಿಗಳ ಸುಗ್ಗಿ ಹಬ್ಬವು ಸುತ್ತಲಿನ 18 ಹಳ್ಳಿಗಳ ಜನರನ್ನು ಒಂದುಗೂಡಿಸುತ್ತದೆ. ಒಂದು ಆಚರಣೆಯು ಸಮುದಾಯ ಬಂಧಗಳನ್ನು ಹೇಗೆ ಬಲಪಡಿಸುತ್ತದೆ ಎಂಬುದನ್ನು ಇಲ್ಲಿ ಪ್ರದರ್ಶಿಸುತ್ತದೆ. ಸುಗ್ಗಿ ಹಬ್ಬವು ಮಲೆನಾಡು ಪ್ರದೇಶದ ಸಾಂಸ್ಕೃತಿಕ ಪರಂಪರೆಯಿಂದ ಸೆಳೆಯುತ್ತದೆ ಮತ್ತು ರೈತ ಸಮುದಾಯದ ಪ್ರಕೃತಿಯೊಂದಿಗಿನ ಆಳವಾದ ಸಂಪರ್ಕ ಮತ್ತು ಅವರ ಜೀವನೋಪಾಯಕ್ಕಾಗಿ ಭೂಮಿಯ ಮೇಲಿನ ಅವಲಂಬನೆಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಮಲೆನಾಡಿನ ಹಬ್ಬಗಳ ಆಚರಣೆಯ ಬಗ್ಗೆ ಹೇಳುತ್ತಾ ಹೋದರೆ, ಶ್ರಾವಣ ಮಾಸದಲ್ಲಿ ಬರುವ ಸ್ವರ್ಣ ಗೌರಿ ವ್ರತ ಹೆಂಗಳೆಯರ ಅಚ್ಚುಮೆಚ್ಚಿನದು. ನಂತರ ಬರುವ ಪಿತೃಪಕ್ಷ ಕುಟುಂಬದ ಹಿರಿಯರಿಗೆ ಗೌರವ ಸೂಚಿಸಿ ಎಡೆ ಇಡುವ, ಅಂದರೆ ಅವರ ಇಷ್ಟದ ತಿನಿಸುಗಳನ್ನು ತಯಾರಿಸಿ ಶ್ರದ್ಧೆಯಿಂದ ಅರ್ಪಿಸುವ ದಿನ. ಕಾರ್ತಿಕ ಮಾಸದಲ್ಲಿ ಬರುವ ದೀಪಾವಳಿಗೂ ಪಟಾಕಿಗೂ ಅವಿನಾಭಾವ ಸಂಬಂಧವಿದೆ. ಇದು ಬರೀ ಬೆಳಕಿನ ಹಬ್ಬ ಅಷ್ಟೇ ಅಲ್ಲದೆ ವಿಜಯೋತ್ಸವದ ಶಬ್ದಗಳ ಆಚರಣೆಯೂ ಹೌದು. ರಾವಣನನ್ನು ಕೊಂದ ಶ್ರೀರಾಮ ತನ್ನ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಮರಳಿದಾಗ ಜನರು ಸಾಲು ಸಾಲು ದೀಪಗಳನ್ನು ಇಟ್ಟು ಬಾಣ ಬಿರುಸುಗಳನ್ನು ಹಾರಿಸಿ ದೀಪಾವಳಿ ಆಚರಿಸಿದರಂತೆ. ದೀಪಾವಳಿಯ ಒಂದೆರಡು ದಿನಗಳ ಮೊದಲು ಗ್ರಾಮೀಣ ಪ್ರದೇಶಗಳಲ್ಲಿ ಔಷಧಿ ಗುಣಗಳಿರುವ ಸೊಪ್ಪುಗಳನ್ನು ಮುಂಜಾವಿನಲ್ಲಿ ಊರವರೆಲ್ಲ ಸೇರಿ ಸಂಗ್ರಹಿಸಿ ಊರಿನ ದೇಗುಲದ ಬಳಿ ಸೇರಿ ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತಾರೆ. ನಂತರ ಅವರವರ ಮನೆಗಳಿಗೆ ತೆರಳುತ್ತಾರೆ. ಹೊಸ್ತಿಲು ದಾಟಿ ಒಳಗೆ ಹೋಗುವ ಮುನ್ನ ಆರತಿ ಬೆಳಗಿ ಈ ಸೊಪ್ಪು ತಂದ ವ್ಯಕ್ತಿಯನ್ನು ಬರಮಾಡಿಕೊಳ್ಳಲಾಗುತ್ತದೆ. ಈ ಸೊಪ್ಪನ್ನು ಪೂಜಿಸಿದ ನಂತರ ಮನೆಯಲ್ಲೆಲ್ಲ ಸಿಕ್ಕಿಸಲಾಗುತ್ತದೆ. ಇದನ್ನು ಕೂಗಿನ ಹಬ್ಬ ಎಂದೂ ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಗೊಬ್ಬರದ ತಿಪ್ಪೆಯನ್ನು ಪೂಜಿಸುವ ಸಂಪ್ರದಾಯವೂ ಇದೆ. ಹಿಂದೆಲ್ಲ ದನಕರುಗಳು ಹಾಗೂ ಗೊಬ್ಬರದ ತಿಪ್ಪೆಯ ರಾಶಿಯ ಆಧಾರದ ಮೇಲೆ ವ್ಯಕ್ತಿಯ ಮನೆತನ ಮತ್ತು ಶ್ರೀಮಂತಿಕೆಯನ್ನು ಅಳೆಯಲಾಗುತ್ತಿತ್ತಂತೆ. ಸಗಣಿಯಿಂದ ಮಾಡಿದ ಉಂಡೆಗಳಿಗೆ ಚೆಂಡು ಹೂ ಮುಡಿಸಿ ಪ್ರವೇಶದ್ವಾರ ಮನೆಯ ಹೊಸ್ತಿಲಿನಲ್ಲಿ ಇಡಲಾಗುತ್ತದೆ. ದೀಪಾವಳಿ ಅಮಾವಾಸ್ಯೆಯ ನಂತರ ಮಕ್ಕಳ ಹಬ್ಬವೆಂದು ಕರೆಯಲ್ಪಡುವ ಇನ್ನೊಂದು ಆಚರಣೆಯೂ ಇದೆ. ಈ ದಿನ ಗೋವುಗಳಿಗೆ ಮೈ ತೊಳೆದು, ಕೊಂಬುಗಳಿಗೆ ಬಣ್ಣ ಬಳಿದು, ಹೂಗಳಿಂದ ಅಲಂಕರಿಸಿ, ಬಿಳಿಯ ಹಿಟ್ಟಿನಿಂದ ಅವುಗಳ ಮೈಮೇಲೆ ಮುದ್ರೆಗಳನ್ನು ಹಾಕಿ ಗೋವಿನ ಪಾದಪೂಜೆಯನ್ನು ಮಾಡಿ ಅಕ್ಕಿ ಬೆಲ್ಲ ತಿನ್ನಿಸಲಾಗುತ್ತದೆ. ಇದನ್ನು ಮನೆಯಲ್ಲಿರುವ ಮಕ್ಕಳಿಂದಲೇ ಮಾಡಿಸಲಾಗುತ್ತದೆ. ಎಳವೆಯಿಂದಲೇ ದನ ಕರುಗಳ ಮೇಲೆ ಮಮತೆಯ ಸಂಬಂಧ ಬೆಳೆಸಲು ಈ ತರಹದ ಆಚರಣೆ ಪುಷ್ಟಿ ನೀಡುತ್ತದೆ. ಆ ನಂತರ ಬರುವ ಯುಗಾದಿ ಹೊಸ ವರ್ಷವನ್ನು ಸೂಚಿಸುತ್ತದೆ. ಪ್ರತಿ ಹಬ್ಬದ ಆಚರಣೆಗೂ ಆ ಪ್ರದೇಶದ ಜಾತ್ರೆಗೂ ನಿಕಟ ಸಂಬಂಧವಿದೆ. ಭೂಮಿ ಹುಣ್ಣಿಮೆ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದು. ಇದನ್ನು ಸೀಗೆ ಹುಣ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಇದನ್ನು ಕೃಷಿಕ ಸಮುದಾಯವು ದಸರಾ ಹಬ್ಬದ ನಂತರ ಆಚರಿಸುತ್ತಾರೆ. ಸೂರ್ಯೋದಯದ ಮುನ್ನವೇ ತರಕಾರಿ, ಸೊಪ್ಪುಗಳಿಂದ ತಯಾರಿಸಿದ ಭಕ್ಷ್ಯಗಳನ್ನು ಅಲಂಕೃತ ಬುಟ್ಟಿಗಳಲ್ಲಿ ಹೊಲಗಳಿಗೆ ತೆಗೆದುಕೊಂಡು ಹೋಗಿ ಬದುಕನ್ನು ಪೋಷಿಸುವ ಭೂಮಿ ತಾಯಿಗೆ ನೈವೇದ್ಯ ಅರ್ಪಿಸಿ ಅದೇ ಹೊಲದಲ್ಲಿ ಒಟ್ಟಾಗಿ ಕುಳಿತು ಕುಟುಂಬದವರೆಲ್ಲ ಸೇವಿಸುತ್ತಾರೆ. ಮೊದಲು ಭತ್ತದ ಗದ್ದೆಗಳಲ್ಲಿ ಮಾತ್ರ ಆಚರಿಸಲಾಗುತ್ತಿದ್ದ ಈ ಸಂಪ್ರದಾಯ ಈಗ ಅಡಿಕೆ ತೋಟಗಳಿಗೂ ಕಾಲಿಟ್ಟಿದೆ. ಈ ಹಬ್ಬವನ್ನು ಶಿವಮೊಗ್ಗ ಜಿಲ್ಲೆಯಾದ್ಯಂತ ವಿಶೇಷವಾಗಿ ಸಾಗರ, ಸೊರಬ ಮತ್ತು ತೀರ್ಥಹಳ್ಳಿಯ ಕಡೆ ಆಚರಿಸಲಾಗುತ್ತದೆ. ಹಾಗೆ ನಾಗರ ಪಂಚಮಿ ಸಹೋದರ ಸಂಬಂಧವನ್ನು ಸಂಕೇತಿಸಿದರೆ ನಾಗದೇವತೆಗಳನ್ನು ಪೂಜಿಸುವ ದಿನವಾಗಿಯೂ ಆಚರಿಸಲ್ಪಡುತ್ತದೆ. ಪಶ್ಚಿಮ ಘಟ್ಟದ ಅಂಚಿನಲ್ಲಿರುವ ಶಿರಸಿಯಲ್ಲಿ ಬೀಜಗಳನ್ನು ವಿನಿಮಯ ಮಾಡಿಕೊಳ್ಳುವ ಮಹಿಳಾ ರೈತರ ಜಾತ್ರೆಯೂ ನಡೆಯುತ್ತದೆ. ಇದು ಬೀಜ ಸಂರಕ್ಷಣೆಯ ಉದ್ದೇಶದಿಂದ ನಡೆಯುತ್ತದೆ. 800ಕ್ಕೂ ಹೆಚ್ಚು ರೈತ ಮಹಿಳಾ ಸಮುದಾಯಗಳನ್ನು ಒಗ್ಗೂಡಿಸುತ್ತದೆ. ಇನ್ನು ಶಿರಸಿಯ ಮಾರಿಕಾಂಬ ಜಾತ್ರೆ, ಕೊಡಗಿನ ಮಲ್ಲಯ್ಯನ ಜಾತ್ರೆ, ಸೋಮವಾರಪೇಟೆಯ ಹೊನ್ನಮ್ಮನ ಕೆರೆಯ ಬಳಿಯ ಹೊನ್ನಮ್ಮನ ಜಾತ್ರೆ ತ್ಯಾಗ ಐತಿಹ್ಯದ ಕುರುಹಾಗಿ ಇಂದಿನ ಕಾಲಕ್ಕೂ ಪ್ರಸ್ತುತವಾಗಿವೆ. ಹಾಗೆಯೇ ಮಾರಿ ಹಬ್ಬ ಚೌಡಿ ಬನಗಳಲ್ಲಿನ ಗ್ರಾಮ ದೇವತೆಗಳನ್ನು ಸಂತೃಪ್ತಗೊಳಿಸಲು ಕೆಲವೆಡೆ ಪ್ರಾಣಿ ಬಲಿಯನ್ನು ನೀಡಲಾಗುತ್ತದೆ. ಮಲೆನಾಡು ತಂಪಾಗಿದೆ. ಕುಟುಂಬ, ನೆರೆಹೊರೆ, ಪ್ರಾಮಾಣಿಕತೆ, ನಂಬಿಕೆ, ಪ್ರೀತಿ, ಸಹಕಾರ ಎಂಬ ಮೌಲ್ಯಗಳ ನೆಲೆಗಟ್ಟಿನಲ್ಲಿ ನಿಂತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿ ಯೋಜನೆಗಳ ದಾಳಿಗೆ ಸಿಲುಕಿ ಮಲೆನಾಡು ನಲುಗುತ್ತಿದೆ. ಹಿಂದೆಂದಿಗಿಂತಲೂ ಇತ್ತೀಚೆಗೆ ಕಂಡುಬರುತ್ತಿರುವ ವನ್ಯಜೀವಿ ಮತ್ತು ಮಾನವ ಸಂಘರ್ಷ ಆತಂಕ ಹುಟ್ಟಿಸುತ್ತದೆ. ಅಭಿವೃದ್ಧಿಯ ಹೆಸರಿನ ಅನಾಚಾರಗಳಿಂದ ಮೂಕ ಪ್ರಾಣಿಗಳು ತಲ್ಲಣಗೊಂಡು ಅಲೆಯುತ್ತಿವೆ. ಕಾಡೆಂದು ಭ್ರಮಿಸಿ ಕಾಫಿ ತೋಟಗಳಲ್ಲಿ ಆಶ್ರಯ ಕೇಳುತ್ತಿವೆ. ಕಾಡು ಬರಿದಾಗಿದೆಯೇ? ಕಾಡಿನ ವ್ಯಾಪ್ತಿ ಪ್ರದೇಶ ಕುಗ್ಗಿದೆಯೇ? ಇದ್ದರೂ ಅಲ್ಲಿನ ಆಹಾರ ಸರಪಳಿಗೆ ಧಕ್ಕೆಯಾಗಿದೆಯಾ?
ಅರಣ್ಯ ಇಲಾಖೆಯವರು ವಿನಾಶದಂಚಿಗೆ ಸರಿದಿರುವ ಪ್ರಾಣಿ ಪಕ್ಷಿಗಳಿಗೆ ಪ್ರಿಯವಾದ ಮರಗಳನ್ನು ಬೆಳೆಸುವ ಮನಸ್ಸು ಮಾಡಬೇಕಿದೆ. ಇಲ್ಲದಿದ್ದರೆ ಪ್ರಾಣಿಗಳೊಂದಿಗಿನ ಸಹಜೀವನ ಮಲೆನಾಡಿಗರಿಗೆ ಆತಂಕದ ನಡುವೆ ಅನಿವಾರ್ಯವಾಗಿದೆ. ಆತಿಥ್ಯಕ್ಕೆ ಮತ್ತೊಂದು ಹೆಸರೇ ಮಲೆನಾಡು. ಶಿವರಾಮ ಕಾರಂತರ ಬೆಟ್ಟದ ಜೀವ ಕಾದಂಬರಿಯಲ್ಲಿ ಕಳೆದು ಹೋದ ಹಸುವನ್ನು ಹುಡುಕುತ್ತಾ ದಾರಿ ತಪ್ಪಿ ಬಂದ ಆಗಂತುಕ ವ್ಯಕ್ತಿಯನ್ನು ಅತಿಥಿಯಂತೆ ಕಂಡು ಪ್ರೀತಿಯಿಂದ ಒಂದೆರಡು ದಿನ ಬಲವಂತವಾಗಿ ಉಳಿಸಿಕೊಂಡು ಸತ್ಕಾರ ಮಾಡುವ ಪರಿ ಅತಿಥಿ ಸತ್ಕಾರಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಆದರೀಗ ಹೋಮ್ ಸ್ಟೇಗಳ ಹೆಸರಿನಲ್ಲಿ ಅತಿಥಿ ಸತ್ಕಾರ ಎಂಬ ಹೆಸರು ಮರುವ್ಯಾಖ್ಯಾನ ಪಡೆದುಕೊಂಡು ಕೃಷಿಯೊಂದಿಗೆ ಆದಾಯ ತರುವ ಮೂಲವಾಗಿದೆ. ಕಾರಂತರ ಇನ್ನೊಂದು ಕಾದಂಬರಿಯಲ್ಲಿಯೂ ಆಗಿನ ಹೋಟೆಲ್ ಶುರು ಮಾಡಿದ ಮಂದಿಯನ್ನು ಅನ್ನ ಮಾರಿಕೊಂಡು ತಿನ್ನುತ್ತಾರೆ ಎಂಬ ಅಪಹಾಸ್ಯದ ಮಾತುಗಳನ್ನು ಅಂದಿನ ಜನರು ಹಳ್ಳಿಗಳಲ್ಲಿ ಆಡಿಕೊಂಡು ನಗುವುದನ್ನು ಕಾಣಬಹುದು. ಆದರೀಗ ಆದಾಯದ ಮೂಲವಾಗಿರುವ ಹೋಮ್ ಸ್ಟೇಗಳು ಮಲೆನಾಡಿನ ವೈಶಿಷ್ಟ್ಯ ತಿನಿಸುಗಳು, ಆಚರಣೆಗಳಿಂದ ಗಮನ ಸೆಳೆಯುತ್ತಿವೆ. ಕೃಷಿಯ ಮತ್ತೊಂದು ಉಪಕಸುಬಾಗಿ ಬೆನ್ನೆಲುಬಾಗಿವೆ. ಜಾನಪದ ಗೀತೆಗಳು ಬದುಕಿನ ಅನುಭವ ತಿಳಿಸಿದರೆ ಲಾವಣಿಗಳು, ತತ್ವಪದಗಳು ಜೀವನದ ಮೌಲ್ಯವನ್ನು ಎತ್ತಿ ಹಿಡಿಯುತ್ತವೆ. ಇವೆಲ್ಲವನ್ನೂ ಕೆಲಸ ಮಾಡುತ್ತಲೇ ಹಾಡಿಕೊಳ್ಳುತ್ತಿದ್ದ ಕಾಲವಿತ್ತು. ಗದ್ದೆ ನಾಟಿ ಮಾಡುವಾಗ, ರಾಗಿ ಬೀಸುವಾಗ ಅದೆಲ್ಲ ಈಗ ಸುಂದರ ಸ್ಮೃತಿಗಳಷ್ಟೇ ಆಗಿ ಉಳಿದಿವೆ. ಇನ್ನು ಮಲೆನಾಡಿನ ಉಡುಗೆ ತೊಡುಗೆಗಳ ಬಗ್ಗೆ ಹೇಳಬೇಕೆಂದರೆ ಕಪ್ಪು ಕೋಟು ಮತ್ತು ಪೇಟವನ್ನು ಧರಿಸಿ ಬೆಳ್ಳಿಯ ಹಿಡಿಯ ಬೆತ್ತವನ್ನು ಹಿಡಿದು ಅಂದಿನ ಪಟೇಲರಾದ ಊರ ಪ್ರಮುಖರು ಗಮನ ಸೆಳೆಯುತ್ತಿದ್ದರು. ಶಾನುಭೋಗರು ಕಪ್ಪು ಕೋಟು ಮತ್ತು ಮರದ ಹಿಡಿಯ ಛತ್ರಿ ಹಿಡಿದು ಕಪ್ಪು ಟೋಪಿಯನ್ನು ಧರಿಸುತ್ತಿದ್ದರು. ಆದರೆ ಈಗ ಕೋಟು ಪೇಟ ಧರಿಸಿ ಕೈಯಲ್ಲಿ ಬೆಳ್ಳಿ ಕಟ್ಟು ಹಾಕಿಸಿ ಬೆತ್ತದ ಕೋಲು ಹಿಡಿದ ಊರಿನ ಪ್ರಮುಖ ಚಿತ್ರಗಳು ಚರಿತ್ರೆಯ ಪುಟಗಳಲ್ಲಿ ಮತ್ತು ಚಿತ್ರಪಟಗಳಲ್ಲಿ ಮಾತ್ರ ಕಾಣಸಿಗುತ್ತಿವೆ. ಆದರೂ ಊರ ಹಬ್ಬ ಜಾತ್ರೆಗಳಲ್ಲಿ ಕೆಲವರು ಈ ತರಹದ ಉಡುಪು ಧರಿಸಿ ಮತ್ತೆ ಹಳೇ ಉಡುಪಿನಲ್ಲಿ ಹೊಸತನ ಹುಡುಕಿ ಸಂಭ್ರಮಿಸುವುದನ್ನು ಕಾಣಬಹುದು. ಇನ್ನು ಮಲೆನಾಡಿನಲ್ಲಿ ಅಡಿಗೆಯ ಕುರಿತು ಹೇಳುವುದಾದರೆ ಸೌದೆ ಒಲೆಗಳು, ಅದರ ಮೇಲೆ ಬೇಯಲು ಇಟ್ಟಿರುವ ಅಕ್ಕಿ ತರಿಯ ಕಡುಬು, ಹುರುಳಿ ಸಾರು, ಕೆಸುವಿನ ಕಟ್ಟು, ಬಿದಿರ ಕಳಲೆಯ ಪಲ್ಯ ಮತ್ತು ಬಾಳೆ ಎಲೆಯ ಮೇಲಿನ ಊಟಗಳನ್ನು ಮಲೆನಾಡಿನಲ್ಲಿ ಈಗಲೂ ಕಾಣಬಹುದು. ಮನೆಯಲ್ಲಿರುವ ನಾಯಿ, ಬೆಕ್ಕು, ಗೋವುಗಳಿಗೆ ಪ್ರೀತಿಯ ಹೆಸರಿಟ್ಟು ಕರೆಯುವುದು ಇದೆಲ್ಲ ಮಲೆನಾಡು ಜನರ ಬದುಕಿನ ದೈನಂದಿನ ಚಿತ್ರಣ. ಹಾಗಾಗಿ ಮಲೆನಾಡು ಇತರ ಎಲ್ಲ ಪ್ರದೇಶಗಳಿಗಿಂತ ಅಪೂರ್ವ ಚಿತ್ರಣವನ್ನು ಕಟ್ಟಿಕೊಡುತ್ತದೆ. ಸರಳ ಬದುಕಿನ ಶ್ರೀಮಂತಿಕೆ, ಸಹೃದಯತೆ ಇಲ್ಲಿ ಕಾಣಸಿಗುತ್ತದೆ. ಮಳೆಗಾಲದಂತೆ ಮೃದುವಾದ ತೇವಭರಿತ ಹೃದಯ, ಕಾಫಿಯಂತೆ ಗಾಢವಾದ ಸ್ನೇಹ, ಪ್ರಕೃತಿಯಂತೆ ಶುದ್ಧವಾದ ನಡತೆಯಿಂದ ಮಲೆನಾಡು, ಮಲೆನಾಡಿನ ಜನರು ಸದಾ ವಿಶೇಷವೆನ್ನಿಸುತ್ತಾರೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಮಲೆನಾಡಿನ ಹೆಮ್ಮೆಯ ಸಂಪ್ರದಾಯ ಹಾಗೂ ಸಂಸ್ಕೃತಿ ಈ ಕುರಿತು ಮಾತನಾಡಿದವರು ಶ್ರೀಮತಿ ಪೂರ್ಣಿಮಾ ಕಾನಹಳ್ಳಿ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.